Hi friends, welcome to Kundapra Henmakla Lifestyle.
Friends, ಅಜ್ಜಿ ಗೊಂಡ್ಲು ಮೀನು ಕೊಯ್ತಾ ಇದ್ರು ನೋಡಿ. ಅದಕ್ಕೋಸ್ಕರ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು ನೋಡಿ. ಅಜ್ಜಿ ವೇಸ್ಟ್ ಬಿಸಾಕ್ತಾರಲ್ಲ, ಅದನ್ನು ತಿನ್ಲಿಕ್ಕೋಸ್ಕರ ಹೇಗೆ ಕಾಯ್ತಾ ಇದ್ದಾರೆ ನೋಡಿ. ನೋಡಿ, ಅಲ್ಲಿ ಒಂದಿದೆ. ಎಷ್ಟು ಬೆಕ್ಕಿದೆ ನೋಡಿ ಇದು. ಮೀನು ಕೊಯ್ಯೋದನ್ನೇ ನೋಡುದು, ಅಜ್ಜಿ ಏನು ಬಿಸಾಕ್ತಾರೆ ಅದನ್ನು ನೋಡುವ, ತಿನ್ನುವ ಅಂತ. ನೋಡಿ, ಅಲ್ಲಿ ನೋಡಿ, ತಿನ್ನೋದು ನೋಡಿ, ಅದು ನೋಡಿ. ಇದೊಂದು ಪ್ರೆಗ್ನೆಂಟ್ ಆಯ್ತಾ. ಎಲ್ಲ ಕೂತ್ಕೊಂಡು ನೋಡೋದು, ನನಗೆ ಯಾವಾಗ ಹಾಕ್ತಾರೆ, ನನಗೆ ಯಾವಾಗ ಹಾಕ್ತಾರೆ ಅಂತ ಕಾಯ್ತಾ ಇದೆ ನೋಡಿ. ನೋಡಿ, ಗೊಂಡ್ಲು ಮೀನಿದು. ಅಜ್ಜಿ ಕಷ್ಟಪಡ್ತಾ ಇದ್ದಾರೆ ಒತ್ತಲಿಕ್ಕೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.